ಇವತ್ತು ಪತ್ರಕರ್ತರು ಬಹಳ ಉಪೇಕ್ಷೆಗೆ ಒಳಗಾಗಿರ್ತಕ್ಕಂತಹ ಒಂದು ಸಮುದಾಯವಾಗಿ ಬೆಳೀತಾ ಇದೆ. ಅದಕ್ಕಾಗಿ ಅದರ ಅವರಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಯಾವೆಲ್ಲ ಒಂದು ಕೊಡುಗೆಗಳಿದ್ದಾವೆ, ಅವುಗಳು ಸಿಗಲೇಬೇಕು ಅನ್ನುವಂಥ ಒಂದು ದೃಢವಾದಂಥ ಸಂಕಲ್ಪವನ್ನು ಇಟ್ಟುಕೊಂಡು ಇವತ್ತು ಕಾರ್ಯನಿರತ ಪತ್ರಕರ್ತರ ಸಂಘ ಧ್ವನಿ ಸಂಘಟನೆಯವರು ಈ ಬೆಂಗಳೂರಿನಲ್ಲಿ ಏನು ವಿಚಾರ ಸಂಕಿರಣವನ್ನು, ಅದೇ ರೀತಿಯಾಗಿ ಸಮಾವೇಶವನ್ನು ಏನು ಆಯೋಜನೆ ಮಾಡಿದ್ದಾರೆ, ಇದು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ಇನ್ನು ಮುಂದಾದರೂ ಸರ್ಕಾರದವರು ಕಣ್ಣು ತೆರೆದು ನಮ್ಮ ಪತ್ರಕರ್ತರಿಗೆ ಸಿಗಲೇಬೇಕಾಗಿರ್ತಕ್ಕಂತಹ ಕೊಡುಗೆಗಳನ್ನು ಅವರಿಗೆ ನೀಡಲೇಬೇಕು ಅಂಥೇಳಿ ನಾನು ಅಖಿಲ ಭಾರತ ಸಂತ ಸಮಿತಿಯ ನಿರ್ದೇಶಕನಾಗಿ ನಾನು ಸರ್ಕಾರದ ಮೇಲೆ ಒತ್ತಡವನ್ನು ತರಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಸಮಾಜ ಅನ್ನುವಂಥದ್ದು, ಅದರ ಆಗುಹೋಗುಗಳು, ಇದರ ಮಧ್ಯದಲ್ಲಿ ಪತ್ರಕರ್ತರು ಅನ್ನುವಂಥದ್ದು ಒಂದು ರೀತಿಯ ಅವಿಭಾಜ್ಯ ಅಂಗ. ಅವರನ್ನು ಬಿಟ್ಟು ಇವತ್ತು ಸಮಾಜ ನಡೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ಪತ್ರಕರ್ತರಷ್ಟು ಕಷ್ಟದಲ್ಲಿ ಇರ್ತಕ್ಕಂಥವ್ರು ಯಾರೂ ಇಲ್ಲ. ಬಹಳ ಪತ್ರಿಕೆಗಳು ಬಹಳ ಹೀನಾಯವಾದಂಥ ಪರಿಸ್ಥಿತಿಯನ್ನು ನೋಡ್ತಾ ಇದ್ದಾರೆ. ಎಷ್ಟೋ ಪತ್ರಕರ್ತರಿಗೆ ಇವತ್ತು ಸರಿಯಾದಂತಹ ಒಂದು ಯಾವ ವ್ಯವಸ್ಥೆಯೂ ಕೂಡ ಇಲ್ಲ. ಅವರಿಗೆ ಮನೆ ಸಿಗ್ತಾ ಇಲ್ಲ, ಅವರಿಗೆ ಸ್ಥಿರವಾದಂತಹ ಒಂದು ವೇತನ ಅನ್ನುವಂಥದ್ದಿಲ್ಲ, ವಿಮಾ ಅನ್ನುವಂಥದ್ದಿಲ್ಲ. ಅವರು ಇಡೀ ಊರು ತುಂಬ ಅಡ್ಡಾಡಬೇಕು, ಅವರಿಗೆ ಒಂದು ಬಸ್ ಪಾಸನ್ನು ತಾವು ನೀಡ್ತಾ ಇಲ್ಲ. ಇಡೀ ತಮ್ಮ ವೋಟ್ ಬ್ಯಾಂಕ್ಗಾಗಿ ತಾವು ಎಲ್ಲರಿಗೂ ಫ್ರೀಯಾಗಿ ಕೊಡುವಂತಹ ಬಸ್ ಪಾಸನ್ನು ಪತ್ರಕರ್ತರಿಗೆ ಯಾಕೆ ಕೊಡ್ತಾ ಇಲ್ಲ ಅನ್ನುವಂಥದ್ದು ಒಂದು ದೊಡ್ಡದಾಗಿರ್ತಕ್ಕಂಥ ಪ್ರಶ್ನೆ. ಹಾಗಾಗಿ ಇವತ್ತು ಈ ಸಮಾವೇಶದ ಮುಖಾಂತರ ನಾವು ಸರ್ಕಾರವನ್ನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ನಾವು ಎಲ್ಲ ಅಖಿಲ ಭಾರತ ಸಂತ ಸಮಿತಿಯ ಎಲ್ಲ ಸಂತರ ಪರವಾಗಿ ನಾನು ಆದೇಶವನ್ನು ಮಾಡ್ತಾ ಇದ್ದೇನೆ, ತಾವು ಆದಷ್ಟು ಬೇಗ ಪತ್ರಕರ್ತರಿಗೆ ಸಿಗಲೇಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡಬೇಕು ಅಂತೇಳಿ ಈ ಮೂಲಕ ನಾನು ತಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.